ವಿದ್ಯಾರ್ಥಿ ಬಂಧುಗಳೇ ನಮಸ್ಕಾರ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಪ್ರಥಮ ಬಾರಿಗೆ ಇತಿಹಾಸದಲ್ಲಿ ಒಂದು ದಾಖಲೆಯನ್ನು ಮಾಡುವುದರ ಜೊತೆಗೆ ಭಾಷಾಂತರ ಎಂಬ ಶಿಕ್ಷಣವನ್ನು ಪ್ರಾರಂಭ ಮಾಡಿ ಈ ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಪ್ರವೇಶಾತಿಯಲ್ಲಿ ಸರ್ಟಿಫಿಕೇಟ್ ಶಿಕ್ಷಣ ಆರು ತಿಂಗಳು ಜೊತೆಗೆ ಒಂದು ವರ್ಷದ ಸ್ನಾತಕ ಭಾಷಾಂತರ ಅಧ್ಯಯನ ಡಿಪ್ಲೊಮೊವನ್ನು ಆರಂಭಿಸಿದೆ. ಇದು ಈಗಾಗಲೇ ತಮಗೆಲ್ಲ ತಿಳಿದಿರುವಂಥ ವಿಷಯ ಆಗಿದೆ. ಜೊತೆಗೆ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ನಾವು ಈಗಾಗಲೇ ಒಂದಿಷ್ಟು ಮಾಹಿತಿಯನ್ನು ನೀಡಿದ್ದೇವೆ. ರಾಜ್ಯದ ಎಲ್ಲ ಪ್ರಾದೇಶಿಕ ಕೇಂದ್ರಗಳಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಪ್ರವೇಶಾತಿ ಆರಂಭಗೊಂಡಿದೆ. ಆನ್ಲೈನ್ ಮೂಲಕ ತಾವು ನೋಂದಾಯಿಸಿಕೊಳ್ಬೋದು. ಅದೇ ರೀತಿ ತಮ್ಮ ಸಹಾಯಕ್ಕೆ ವಿಶ್ವವಿದ್ಯಾಲಯದ ದೂರವಾಣಿ ಸಂಖ್ಯೆಗಳಿದ್ದಾವೆ, ಜೊತೆಗೆ ವೆಬ್ಸೈಟ್ I D ಇದೆ. ಮತ್ತು ಉಳಿದಂತೆ ಎಲ್ಲ ನಮ್ಮ ಪ್ರಾದೇಶಿಕ ಕೇಂದ್ರ, ಕಲಿಕಾರ್ಥಿ ಕೇಂದ್ರ ಮತ್ತು ವಿಶ್ವವಿದ್ಯಾಲಯದ ಪ್ರಧಾನ ಕಚೇರಿಯಲ್ಲೂ ಕೂಡ ನಿಮಗೆ ಪ್ರವೇಶಾತಿಗೆ ಅವಕಾಶ ಇದ್ದು ನೇರವಾಗಿ ವಿದ್ಯಾರ್ಥಿಗಳು ನೋಂದಾಯಿಸಿಕೊಳ್ಬೋದು ಅಂತ ತಮ್ಮ ಗಮನಕ್ಕೆ ತರಬಯಸುತ್ತೇನೆ. ಈ ಭಾಷಾಂತರ ಅಧ್ಯಯನ ವಿಭಾಗದಿಂದ ಆರಂಭವಾಗಿರುವಂಥ ಈ ಭಾಷಾಂತರ ಸರ್ಟಿಫಿಕೇಟ್ ಶಿಕ್ಷಣ ಮತ್ತು ಭಾಷಾಂತರ ಡಿಪ್ಲೊಮಾ ಶಿಕ್ಷಣದ ಬಗ್ಗೆ ಒಂದೆರಡು ವಿಷಯಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವ ಜವಾಬ್ದಾರಿ ನನ್ನದಾಗಿದೆ. ಭಾಷಾಂತರ ಭಾಷೆಯಿಂದ ಭಾಷೆಗೆ, ಸಂಸ್ಕೃತಿಯಿಂದ ಸಂಸ್ಕೃತಿಗೆ ಸಾಂಸ್ಕೃತಿಕ ಸೇತುವೆಯಂತೆ ಕಾರ್ಯನಿರ್ವಹಿಸುತ್ತದೆ. ಮಾನವನ ದಿನಚರಿಯಲ್ಲಿಯೂ ಪ್ರತಿದಿನ ಭಾಷಾಂತರದ ಪ್ರಾತಿನಿಧಿಕತೆ ಅಂದರೆ ಅದರ ಅವಶ್ಯಕತೆ ಹೆಚ್ಚಾಗಿರುತ್ತದೆ. ಇದು ಕೆಲವೊಮ್ಮೆ ಮಾನವನಿಗೆ ಗೋಚರಿಸಬಹುದು ಅಥವಾ ಕೆಲವೊಮ್ಮೆ ಅದು ಗೋಚರಿಸದಲೂ ಭಾಷಾಂತರ ಪ್ರಕ್ರಿಯೆ ಮುನ್ನಡೆಯಬಹುದು. ಹೀಗೆ ಗುರುತಿಸಲು ಸಾಧ್ಯವಾಗದೆ ನಿಲುಕದ ನಕ್ಷತ್ರದಂತೆ ಈ ಭಾಷಾಂತರ ಮುಂದೆ ಸಾಗುತ್ತಿರುತ್ತದೆ. ಈ ಮೂಲಕ ಭಾಷಾಂತರ ಅಧ್ಯಯನಕ್ಕೆ ಹೊಸ ಕಾಯಕಲ್ಪವನ್ನು ರೂಪಿಸುವ ಅಗತ್ಯವಿದೆ. ಹಲವಾರು ಭಾಷೆಯೊಂದಿಗೆ ನಡೆಯುವ ಈ ಭಾಷಾ ಪ್ರಕ್ರಿಯೆಗೆ ಅತ್ಯಂತ ಪ್ರಾಶಸ್ತ್ಯವಿದೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ದೂರ ಶಿಕ್ಷಣದಲ್ಲಿ ಭಾಷಾಂತರ ಸರ್ಟಿಫಿಕೇಟ್ ಶಿಕ್ಷಣವನ್ನು ಮತ್ತು ಭಾಷಾಂತರ ಒಂದು ವರ್ಷದ ಡಿಪ್ಲೊಮಾ ಶಿಕ್ಷಣವನ್ನು ಪ್ರಾರಂಭಗೊಳಿಸಿದೆ. ಜೊತೆಗೆ ಇಲ್ಲಿ ಈ ಭಾಷಾಂತರ ಪ್ರಕ್ರಿಯೆ ಅನ್ಯ ಸಂಸ್ಕೃತಿಗಳ ಮಿಲನಕ್ಕೆ ದಾರಿದೀಪವಾಗ್ತದೆ. ಸಾಮಾನ್ಯವಾಗಿ ಒಂದು ಭಾಷೆಯ ಸಾಂಸ್ಕೃತಿಕ, ಜಾನಪದ, ಧಾರ್ಮಿಕ ವಿಧಿವಿಧಾನಗಳ ಭಾಷಾಂತರ ಬೇರೊಂದು ಹೊಸ ಸಂಸ್ಕೃತಿಯ ಅಧ್ಯಯನಕ್ಕೆ ಸೊಗಸಾಗಿರುತ್ತದೆ. ಭಾಷಾಂತರಕಾರನಿಗೆ ಎರಡು ಸಂಸ್ಕೃತಿಗಳ ಜ್ಞಾನಾರ್ಜನೆ, ಇಲ್ಲಿ ದೊರೆಯುತ್ತದೆ. ಮೂಲ ಭಾಷೆಯ ವಸ್ತು ವಿಷಯಗಳನ್ನು ಸುಲಲಿತವಾಗಿ ಉದ್ದಿಷ್ಟ ಭಾಷೆಗೆ ವರ್ಗಾಯಿಸಬಹುದಾಗಿರುತ್ತದೆ. ಹೀಗೆ ಭಾಷಾಂತರದ ಪ್ರಕ್ರಿಯೆ ಭಾಷೆಗಳ ಆಂತರಿಕ ಬೆಸುಗೆಗೆ ಒತ್ತು ನೀಡಿದ್ದು, ಭಾಷಾಂತರಕಾರರ ಭಾಷಾ ಸಾಮರ್ಥ್ಯವನ್ನು, ಭಾಷಾಂತರಕಾರರ ಭಾಷಾ ಪಾಂಡಿತ್ಯವನ್ನು, ಭಾಷಾ ಬಳಕೆಯನ್ನು, ಅನೇಕ ಭಾಷೆಗಳ ಕ್ರಮಬದ್ಧವಾದ ವ್ಯಾಕರಣ ಅಭ್ಯಾಸವನ್ನು ಉತ್ತಮಪಡಿಸಲು ಈ ಭಾಷಾಂತರ ಅಧ್ಯಯನ ಸಹಕಾರಿಯಾಗಿದೆ. ಒಂದು ಭಾಷಾಂತರ ಅಂದರೆ ಒಂದು ಭಾಷೆಯ ಕೃತಿಗಳಾಗಿರ್ಬೋದು, ಅವುಗಳನ್ನು ಅನ್ಯ ಭಾಷೆಯ ನೆಲೆಗೆ ಮುಖ ಮಾಡುವುದರಿಂದ ಜಾಗತಿಕ ಮಟ್ಟದಲ್ಲಿ ತನ್ನದೇ ಆದ ವಿಶೇಷತೆಯನ್ನು ಬಿಂಬಿಸುತ್ತವೆ. ಭಾಷಾಂತರ ಒಂದರ್ಥದಲ್ಲಿ ಕಠಿಣವಾದ ಕಾರ್ಯ, ಹಾಗಂತ ಅದು ಸೋಮಾರಿಗಳ ಕೆಲಸವಲ್ಲ ಎಂದು ನಾಡಿನ ಹಿರಿಯ ವಿದ್ವಾಂಸರಾದ ನಾಡೋಜ ಡಾಕ್ಟರ್ ದೇ ಜವರೇಗೌಡರು ಹೇಳಿದ್ದಾರೆ. ಅವರ ಪ್ರಕಾರ ಭಾಷಾಂತರ ಎಂಬುವ ಪ್ರಕ್ರಿಯೆ ಸೋಮಾರಿಗಾರಿ ಸೋಮಾರಿಗಳದಲ್ಲ, ಇದನ್ನು ಪ್ರತಿಭಾವಂತರು ನಿರ್ವಹಿಸಬೇಕು ಅಂತ ಅವರು ಹೇಳಿದ್ದಾರೆ. ಹೌದು, ಇದು ಅಕ್ಷರಶಃ ಸತ್ಯವಾದ ಮಾತು. ಭಾಷಾಂತರಕಾರರಿಗೆ ಕಲಿಕಾಸಕ್ತಿ ಹೆಚ್ಚಾಗಿರುತ್ತದೆ. ಕಾರಣ ಭಾಷೆಯಿಂದ ಭಾಷೆಗೆ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಅರ್ಥೈಸುವುದು ಸುಲಭದ ಮಾತಲ್ಲ. ಅನ್ಯ ಭಾಷೆಗಳ ಪ್ರಭುತ್ವ ಇಲ್ಲಿ ಪ್ರಾಯೋಗಿಕವಾಗಿ ಬಳಕೆಯಾಗ್ತದೆ. ಭಾಷೆ, ಭಾಷಾ ವಿಜ್ಞಾನ ಈ ವಿಷಯಗಳು ಪ್ರಸ್ತುತ ವಿಜ್ಞಾನ ತಂತ್ರಜ್ಞಾನ ನಾಗ ನಾಗಲೋಟದಲ್ಲಿ ವಿರಮಿಸುತ್ತಿರುವ ಈ ಸಂದರ್ಭದಲ್ಲಿ ಜ್ಞಾನದ ಉತ್ಪಾದನೆ ಮತ್ತು ಜ್ಞಾನದ ಪ್ರಸಾರ ಕಾರ್ಯ ಈ ಎರಡೂ ತಮ್ಮನ್ನು ಒಪ್ಪಿಕೊಳ್ಳುವಿಕೆ ಈ ದಿನ ಭಾಷಾಂತರದ ಪ್ರಧಾನ ಪಾತ್ರ ವಹಿಸುತ್ತದೆ. ಸಮಗ್ರ ಕಲಿಕೆಯ ಮುಖ್ಯವಾದ ಆಶಯ ತಿಳುವಳಿಕೆ. ಈ ಭಾಷಾಂತರದ ಪ್ರಯೋಗದಿಂದ ಪ್ರಜ್ಞಾವಂತ ಸಮಾಜಕ್ಕೆ ಉತ್ತಮವೆನಿಸುವ ಅನ್ಯ ಭಾಷೆಯ ಭಾಷಾಂತರವನ್ನು ನೀಡುವುದರ ಮೂಲಕ ಹೊಸ ಶಿಕ್ಷಣ ನೀತಿಯಲ್ಲಿ ಭಾಷಾಂತರ ವಿಷಯದ ಅಧ್ಯಯನಕ್ಕೆ ಆದ್ಯತೆ ನೀಡುವುದರ ಮೂಲಕ ಸ್ನಾತಕ, ಸ್ನಾತಕೋತ್ತರ, ಸ್ನಾತಕ ಪೂರ್ವ, ಸರ್ಟಿಫಿಕೇಟ್ ಶಿಕ್ಷಣ ಈ ರೀತಿ ಹಲವು ತರ ಸ್ತರಗಳಲ್ಲಿ ನಾವು ಭಾಷಾಂತರವನ್ನು ಕಲಿಯಬಹುದಾಗಿದೆ. ಜೊತೆಗೆ ನಮ್ಮ ಭಾಷಾ ಶಬ್ದಕೋಶವನ್ನು, ಭಾಷಾ ವ್ಯಾಕರಣ ಪರಂಪರೆಯನ್ನು ಶ್ರೀಮಂತಗೊಳಿಸುವ ಕಾರ್ಯಕ್ಕೆ ಮುನ್ನುಡಿಯಾಗಿ ಈ ಭಾಷಾಂತರ ಶಿಕ್ಷಣ ಮುಂದುವರಿಯಲಿ ಎಂಬ ಅಭಿಲಾಷೆ ನಮ್ಮದು. ವಸ್ತುಸ್ಥಿತಿ ಹೀಗಿರುವಾಗ ಇತಿಹಾಸವುಳ್ಳ ಈ ಅಧ್ಯಯನ ವಿಷಯವನ್ನು ಜಾಗತಿಕ ಮಟ್ಟದಲ್ಲಿ ವಿಜೃಂಭಿಸುವುದರ ಮೂಲಕ ಭಾಷಾ ಬದಲಾವಣೆಯೊಂದಿಗೆ ಸಂಸ್ಕೃತಿ ಬದಲಾವಣೆಗೆ ಪೂರಕವಾಗಬಲ್ಲ ಈ ಎಲ್ಲ ಆಶಯದೊಂದಿಗೆ ಭಾಷಾಂತರ ಶಿಕ್ಷಣವನ್ನು ಎಲ್ಲರೂ ಕಲಿಯುವ ಮೂಲಕ ಎಲ್ಲ ಭಾಷಿಕರು ಇದಕ್ಕೆ ಕೈಜೋಡಿಸುವಂತಾಗಿ ಭಾಷಾ ಬಾಂಧವ್ಯಕ್ಕೆ, ಭಾಷಾ ಬೆಸುಗೆಗೆ ಇದು ಸಹಾಯ ಆಗಲಿ ಎಂಬುದು ನಮ್ಮ ಆಶಯ ಆಗಿದೆ. ಜೊತೆಗೆ ಇಂಗ್ಲೀಷ್ ಮಹಾಶಯ ಅಥವಾ ಇಂಗ್ಲೀಷ್ ಒಬ್ಬ ವಿದ್ವಾಂಸರಾದ ಇ ಎಸ್ ಬೇಟ್ಸ್ ಅನ್ನೋರು ಒಂದು ಮಾತು ಹೇಳ್ತಾರೆ, nothing can progress without translation ಅಂತ. ಅಂದರೆ ಭಾಷಾಂತರ ಪ್ರಕ್ರಿಯೆ ಇಲ್ದಲೇ ಯಾವ ಒಂದು ವಸ್ತುವು, ಯಾವುದೇ ಕೆಲಸ ಕಾರ್ಯಗಳು ಮುನ್ನಡೆಯುವುದಿಲ್ಲ ಅಂತ. ವಸ್ತುಸ್ಥಿತಿ ಹೀಗಿರುವಾಗ ನಾವು ಈ ಸರ್ಟಿಫಿಕೇಟ್ ಶಿಕ್ಷಣ ಆರು ತಿಂಗಳ ಶಿಕ್ಷಣದಲ್ಲಿ ಏನೇನು ವಿಷಯಗಳನ್ನು ಕಲಿಬೋದು ಭಾಷಾಂತರ ಅಧ್ಯಯನಕ್ಕೆ ಸಂಬಂಧಪಟ್ಟಂಗೆ ಅಂದರೆ, ಮೂಲತಃವಾಗಿ ನಾವಿಲ್ಲಿ ಭಾಷಾಂತರ ಎಂದರೇನು ಎಂಬ ಪರಿಕಲ್ಪನೆಯೊಂದಿಗೆ ನಮ್ಮ ಪಾಠ ಶುರುವಾಗ್ತದೆ. ಅಂದರೆ ಭಾಷಾಂತರ ಅದರ ಸ್ವರೂಪ, ವ್ಯಾಪ್ತಿ, ಅದರ ಅವಶ್ಯಕತೆ, ಅನಿವಾರ್ಯತೆ, ಜೊತೆಗೆ ಭಾಷಾಂತರದ ತತ್ವಗಳು, ಭಾಷಾಂತರದ ವಿಧಗಳು, ಭಾಷಾಂತರದ ಸಮಸ್ಯೆಗಳು, ಒಂದು ಭಾಷೆಯಿಂದ ಒಂದು ಭಾಷೆಗೆ ಭಾಷಾಂತರ ಮಾಡುವಾಗ ಅನುಭವಿಸುವ ಸಮಸ್ಯೆಗಳೇನು, ಮತ್ತು ಆದರ್ಶ ಭಾಷಾಂತರಕಾರ ಅವನ ಪಾಂಡಿತ್ಯ ಹೇಗಿರಬೇಕು, ಅವನ ಭಾಷಾ ಸಾಮರ್ಥ್ಯ ಹೇಗಿರಬೇಕು ಅನ್ನುವಂಥದ್ದು ಮೂಲತಃವಾಗಿ ಮೊದಲ ಪತ್ರಿಕೆಯಲ್ಲಿ ಚರ್ಚೆ ಆದರೆ, ಎರಡನೇ ಪತ್ರಿಕೆಯಲ್ಲಿ ಭಾಷಾಂತರದ ಸಂಪನ್ಮೂಲ ಮತ್ತು ಸಲಕರಣೆಗಳು ಅಂತ ತಗೊಂಡಿದ್ದೀವಿ. ಅದರಲ್ಲಿ ಭಾರತದಲ್ಲಿ ಭಾಷಾಂತರ ಪ್ರಕ್ರಿಯೆ ಹೇಗಿದೆ, ಭಾಷಾಂತರದಲ್ಲಿ ಈಗ ನಡೆಯುವಂಥ ಈ ನಮ್ಮ ಕೇಂದ್ರ ಸರ್ಕಾರದ ಸಂಸ್ಥೆಗಳಿರ್ಬೋದು, ನೆಕ್ಸ್ಟ್ ಮುಂದುವರೆದ ರಾಜ್ಯ ಸರ್ಕಾರದ ಸಂಸ್ಥೆಗಳಲ್ಲಿ, ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಭಾಷಾಂತರಕ್ಕೆ ಎಲ್ಲೆಲ್ಲಿ ಅವಕಾಶಗಳಿದೆ, ಎಷ್ಟು ಕೆಲಸಕ್ಕೆ ಇದು ಅನುಕೂಲವಾಗ್ತದೆ, ಈಗ ಈ ಶಿಕ್ಷಣ ನಮಗೆ ಉದ್ಯೋಗಕ್ಕೆ ಪೂರಕವಾಗ್ತದೆ ಅನ್ನೋದನ್ನ ತಿಳಿಸ್ಕೊಡ್ತೇವೆ. ಜೊತೆಗೆ ಭಾಷಾಂತರ ಮಾಡುವಾಗ ಈ ಡಿಕ್ಷನರಿಗಳು, ನಿಘಂಟುಗಳು ಅವು ಹೇಗೆ ಹೇಗೆ ಪರಿಚಯವನ್ನು ನೀವು ಮಾಡಿಕೊಳ್ಬೇಕು, ಅವುಗಳ ಮೂಲಕ ಅರ್ಥವನ್ನು ಕಂಡುಕೊಳ್ಳಲಿ ಭಾಷಾಂತರಕಾರ ಹೇಗೆ ಕ್ರಮವಹಿಸಬೇಕು ಅನ್ನೋದು ಹೇಳ್ಕೊಡ್ತೀವಿ. ಹಲವಾರು ವಿಶ್ವಕೋಶದ ಪರಿಚಯ ನಿಮಗೆ ಮಾಡಿಕೊಡ್ತೀವಿ. ಜೊತೆಗೆ ಇವತ್ತಿನ ಆಧುನಿಕ ತಂತ್ರಜ್ಞಾನದಲ್ಲಿ ನಿಮ್ಮ ಮೊಬೈಲ್ ನೀವು ಬಳಸುವಂಥ ಈ ವಾಟ್ಸಪ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಟೆಲಿಗ್ರಾಮ್ ಇರ್ಬೋದು, ಅಥವಾ ನಿಮ್ಮ ಮೇಲ್ ಇರ್ಬೋದು, ಇವು ಯಾವುದೇ ಆಧುನಿಕ ತಂತ್ರಜ್ಞಾನದ ಆ್ಯಪ್ಗಳಿರ್ಬೋದು. ಜೊತೆಗೆ ಇಲ್ಲಿ ಬರುವಂಥ ನಿಮಗೆ ಗೂಗಲ್ ಟ್ರಾನ್ಸ್ಲೇಷನ್ ಅಂತ ಒಂದು ಆ್ಯಪ್ ಇದೆ. ಇವುಗಳನ್ನು ಹೊರತುಪಡಿಸಿದಾಗೆ ಇಂಥ ಒಂದು ಸಂದಿಗ್ಧ ತಂತ್ರಜ್ಞಾನದ ಸ್ಥಿತಿಯಲ್ಲಿ ಈ ನಮ್ಮ ನಿಜವಾದ ಭಾಷಾಂತರ ಏನು ಕ್ರಮವಹಿಸ್ತದೆ ಅನ್ನೋದನ್ನು ಕೂಡ ನಾವು ತಿಳಿಸ್ಕೊಡ್ತೇವೆ. ಅದೇ ರೀತಿ ಇನ್ನು ಮೂರನೇ ಪತ್ರಿಕೆಗೆ ಹೋದರೆ ಕನ್ನಡ ಭಾಷೆ, ಇಂಗ್ಲಿಷ್ ಭಾಷೆಯ ಸ್ವಭಾವ, ಸ್ವರೂಪ, ವ್ಯಾಪ್ತಿ, ವ್ಯಾಕರಣಾತ್ಮಕ ಅಂಶಗಳು, ಬರವಣಿಗೆ ಕನ್ನಡದ್ದು ಹೇಗಿರಬೇಕು, ಇಂಗ್ಲೀಷ್ದು ಹೇಗಿರಬೇಕು ಇತ್ಯಾದಿ ಅಂಶಗಳನ್ನು ನಾವು ತಿಳಿಸ್ಕೊಡೋ ಕ್ರಮವನ್ನು ಮಾಡಿದ್ದೇವೆ. ಜೊತೆಗೆ ಪದ್ಯ, ಗದ್ಯ ಇತ್ಯಾದಿ ವಿಷಯಗಳನ್ನು ಇಟ್ಕೊಂಡು ಕನ್ನಡದಿಂದ ಇಂಗ್ಲೀಷ್ಗೆ ಭಾಷಾಂತರ ಮಾಡುವಾಗ ಏನೇನು ಸವಾಲುಗಳು ಎದುರಾಗ್ತವೆ, ಕನ್ನಡದಿಂದ ಇಂಗ್ಲೀಷ್ ಆದಮೇಲೆ ಇಂಗ್ಲೀಷಿಂದ ಕನ್ನಡಕ್ಕೆ ಮಾಡುವಾಗ ಯಾವ ರೀತಿಯಾದ ಸರಿಸಮಾನವಾದ ಸವಾಲುಗಳು ಎದುರಾಗ್ತವೆ ಅನ್ನೋದನ್ನ ನಾವು ಪ್ರಾಯೋಗಿಕ ಭಾಷಾಂತರ ಅನ್ನೋ ಕಾರ್ಯದಲ್ಲಿ ನೋಡ್ತೇವೆ. ಇಷ್ಟು ಈ ಸರ್ಟಿಫಿಕೇಟ್ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ನಮ್ಮ ಪಠ್ಯಕ್ರಮಗಳು. ಅದೇ ರೀತಿ ಮುಂದುವರೆದು ಒಂದು ವರ್ಷದ ಸ್ನಾತಕ ಡಿಪ್ಲೊಮೊ ಭಾಷಾಂತರ ಅಧ್ಯಯನಕ್ಕೆ ನೀವು ಮನಸ್ಸು ಮಾಡಿ ನೋಡಿದರೆ ಅದರಲ್ಲಿ ಪ್ರಾರಂಭದಲ್ಲಿ ಭಾಷಾಂತರ ಎಂದರೇನಿಂದಲೇ ಶುರುವಾಗ್ತದೆ ಅದು ಕೂಡ. ಜೊತೆಗೆ ಅಲ್ಲಿ ಒಂದಿಷ್ಟು ಭಾಷಾಂತರದ ವ್ಯಾಖ್ಯೆಗಳು, ಭಾಷಾಂತರಕಾರರು ವಿದ್ವಾಂಸರು ನೀಡುವಂಥ ವ್ಯಾಖ್ಯೆಗಳನ್ನು ಚರ್ಚೆ ಮಾಡ್ತೇವೆ. ಭಾಷಾಂತರದ ಅಧ್ಯಯನದ ಉದ್ದೇಶ ಮತ್ತು ಪ್ರಾಮುಖ್ಯತೆಯನ್ನು ಚರ್ಚೆ ಮಾಡ್ತೇವೆ. ಭಾಷಾಂತರ ಒಂದು ಕಲೆಯೋ ಅಥವಾ ವಿಜ್ಞಾನವೋ ಅನ್ನೋದನ್ನ ಚರ್ಚೆ ಮಾಡ್ತೇವೆ. ಭಾಷಾಂತರ ಯಾವ್ಯಾವ ಹಂತಗಳಲ್ಲಿ ನಮಗೆ ಬಳಕೆ ಆಗ್ತದೆ ಅನ್ನೋದು ನೋಡ್ತೇವೆ. ಮತ್ತು ವೃತ್ತಿಪರ ಭಾಷಾಂತರಕಾರರಿಗೂ ಜೊತೆಗೆ ಶೈಕ್ಷಣಿಕ ಸಂಸ್ಥೆಯಲ್ಲಿ, ಅಂದರೆ ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ, ಕಾಲೇಜು ಮಟ್ಟದಲ್ಲಿ ಇರುವಂಥ ಪ ಈಗ ಭಾಷಾಂತರ ಸಾಮರ್ಥ್ಯ ಹೊಂದಿರುವ ಭಾಷಾಂತರಕಾರರಿಗೂ ಈ ಭಾಷಾಂತರ ಎಷ್ಟರ ಮಟ್ಟಿಗೆ ಸಹಕಾರಿಯಾಗುತ್ತದೆ ಎಂಬುದನ್ನು ಚರ್ಚೆ ಮಾಡ್ತೇವೆ. ಮುಂದುವರೆದು ಆಧುನಿಕ ಜಗತ್ತಿನಲ್ಲಿ ಭಾಷಾಂತರ ಪ್ರಕ್ರಿಯೆ ಹೇಗಿದೆ, ಭಾಷಾಂತರವನ್ನು ಅವಲಂಬಿಸಿ ನಾವು ಹೇಗೆ ಮುಂದೆ ನಡೀತಾ ಇದ್ದೇವೆ ಅನ್ನುವಂಥದ್ದು. ನೆಕ್ಸ್ಟು ಎರಡನೇ ಪತ್ರಿಕೆಯಲ್ಲಿ ತತ್ವಗಳು, ಸಿದ್ಧಾಂತಗಳು, ಅವುಗಳ ಕ್ರಮಗಳನ್ನು ಮತ್ತು ಭಾಷಾಂತರದ ಸಮಸ್ಯೆಗಳನ್ನು ನಾವು ಭಾಷಾವಿಜ್ಞಾನದ ಹಿನ್ನೆಲೆಯಲ್ಲಿ ಪಾರಿಭಾಷಿಕ ಪದಗಳ ಬಗ್ಗೆ ಚರ್ಚೆ ಮಾಡ್ತೇವೆ. ಇಂಜಿನಿಯರಿಂಗ್, ವೈದ್ಯಕೀಯ ಶಿಕ್ಷಣದಲ್ಲಿ ಹಾಗೂ ಆಡಳಿತದಲ್ಲಿ ಹಾಗೂ ಕಾನೂನು ಕ್ಷೇತ್ರದಲ್ಲಿ ಭಾಷಾಂತರದ ಅವಶ್ಯಕತೆ ಎಷ್ಟಿದೆ ಎಂಬುದನ್ನು ಚರ್ಚೆ ಮಾಡ್ತೇವೆ. ಇನ್ನು ಮೂರನೇ ಪತ್ರಿಕೆಗೆ ಬಂದರೆ ಅಲ್ಲಿ ಈ ಭಾಷಾಂತರದ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ನೋಡ್ತೇವೆ, ವಿಧಗಳನ್ನು ನೋಡ್ತೇವೆ, ಜೊತೆಗೆ ಭಾಷಾಂತರ ನಡೆದು ಬಂದ ದಾರಿಯನ್ನು ನೋಡ್ತೇವೆ. ಇನ್ನು ನಾಲ್ಕನೇ ಪತ್ರಿಕೆಗೆ ಬಂದರೆ ಇಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯ ಒಂದು ಪ್ರಾಯೋಗಿಕ ಪತ್ರಿಕೆ ಆಗಿರ್ತದೆ. ಇಲ್ಲಿ ಕನ್ನಡದ ಪಠ್ಯಗಳನ್ನು ಇಂಗ್ಲೀಷ್ಗೆ ಭಾಷಾಂತರ ಮಾಡಿಸ್ತೇವೆ, ಇಂಗ್ಲೀಷ್ನ ಪಠ್ಯಗಳನ್ನು ಕನ್ನಡಕ್ಕೆ ಮಾತಾಡಿಸ್ತೇವೆ. ಅದೇ ರೀತಿ ಪದ್ಯ ಆಗಿರ್ಬೋದು, ಗದ್ಯ ಆಗಿರ್ಬೋದು, ಯಾವುದೇ ಸಾಹಿತ್ಯದ ಪ್ರಕಾರ ಆಗಿರ್ಬೋದು, ನಾಟಕ ಕೂಡ ಆಗಿರ್ಬೋದು, ಅವುಗಳನ್ನು ಪ್ಯಾಸೇಜ್ ಮೂಲಕದಲ್ಲಿ ನೀಡಿ ವಿದ್ಯಾರ್ಥಿಗಳಿಗೆ ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಭಾಷಾಂತರ ಮಾಡುವಾಗ ಅವರು ಅನುಭವಿಸುವಂಥ ಅಥವಾ ಎದುರಿಸುವಂಥ ಸಮಸ್ಯೆಗಳು, ಸವಾಲುಗಳಿಗೆ ನಾವು ಉತ್ತರವನ್ನು ನೀಡುವಂಥ ಕೆಲಸವನ್ನು ಮಾಡ್ತೇವೆ. ಜೊತೆಗೆ ಇಲ್ಲಿ ವಿಶೇಷವಾಗಿ ಐದು ಪತ್ರಿಕೆಗಳಿರ್ತವೆ ಡಿಪ್ಲೊಮೊ ಭಾಷಾಂತರ ಅಧ್ಯಯನದಲ್ಲಿ. ಐದನೇ ಪತ್ರಿಕೆ ಸಂಪೂರ್ಣವಾಗಿ ಇಲ್ಲಿ ಒಂದು ಎಪ್ಪತ್ತೈದು ಪುಟಗಳ ಒಂದು ಡೆಸರ್ಟೇಷನ್ ವರ್ಕ್ ಇರ್ತದೆ, ಒಂದು ಪ್ರಾಯೋಗಿಕ ಭಾಷಾಂತರದ ಕಾರ್ಯ ಇರ್ತದೆ. ಇದರಲ್ಲಿ ವಿದ್ಯಾರ್ಥಿಯು ಇಂಗ್ಲಿಷ್ ಭಾಷೆಯಿಂದ ಒಂದು ಪಠ್ಯವನ್ನು ಆಯ್ದುಕೊಂಡು ಕನ್ನಡ ಭಾಷೆಗೆ ಭಾಷಾಂತರ ಮಾಡಿ ಅದನ್ನು ವಿಶ್ವವಿದ್ಯಾನಿಲಯಕ್ಕೆ ಸಲ್ಲಿಸಬೇಕಾಗ್ತದೆ. ಅದಕ್ಕೆ ನೂರು ಅಂಕಗಳಿರ್ತವೆ. ಈ ನೆಲೆಯಲ್ಲಿ ಇಷ್ಟು ವಸ್ತು ವಿಷಯಗಳನ್ನ ಇಟ್ಕೊಂಡು ಭಾಷಾಂತರ ಅಧ್ಯಯನವನ್ನು ಭಾಷಾಂತರ ಅಧ್ಯಯನ ವಿಭಾಗದ ಮೂಲಕ ಈ ಒಂದೆರಡು ಶಿಕ್ಷಣ ಕ್ರಮಗಳನ್ನು, ಸರ್ಟಿಫಿಕೇಟ್ ಶಿಕ್ಷಣ ಆರು ತಿಂಗಳು, ಒಂದು ವರ್ಷದ ಭಾಷಾಂತರ ಸ್ನಾತಕ ಡಿಪ್ಲೊಮಾ ಶಿಕ್ಷಣವನ್ನು ಆರಂಭಿಸಿದ್ದೇವೆ. ಇದು ಮಾರ್ಚ್ ಮೂವತ್ತೊಂದು ಕಡೆ ದಿನಾಂಕ ಆಗ್ತದೆ. ತಾವೆಲ್ಲರೂ ಈ ಶಿಕ್ಷಣ ಕ್ರಮಕ್ಕೆ ಮನಸ್ಸು ಮಾಡಿ ಭಾಷಾ ಭಾಷಾಂತರ, ಭಾಷಾ ವಿಜ್ಞಾನ ಇವತ್ತು ಜಾಗತಿಕ ಮಟ್ಟದಲ್ಲಿ ವಿಜೃಂಭಿಸ್ತಾ ಇದೆ. ಇಂಥ ನಿಟ್ಟಿನಲ್ಲಿ ನಮ್ಮ ಕನ್ನಡ ಭಾಷೆಗೆ ಜೊತೆಗೆ ನಮ್ಮ ಕನ್ನಡ ಭಾಷೆಯ ಕೃತಿಗಳನ್ನು, ಕನ್ನಡ ಭಾಷೆಯ ಸೊಬಗನ್ನು ಅನ್ಯ ಭಾಷೆಗಳಿಗೆ ಭಾಷಾಂತರ ಮಾಡೋದಾಗಿರ್ಬೋದು ಅಥವಾ ಅನ್ಯ ಭಾಷೆಯ ಸೊಬಗನ್ನು ಕನ್ನಡ ಭಾಷೆಗೆ ಭಾಷಾಂತರ ಮಾಡಿ ನೀಡೋದಾಗ್ಬೋದು. ಈ ಕಾರ್ಯಕಲ್ಪದಲ್ಲಿ ನಾವೆಲ್ಲರೂ ಮುಂದಾಗೋಣ ಅಂತ ಹೇಳ್ತಾ ತಾವೆಲ್ಲರೂ ಭಾಷಾಂತರ ಪ್ರಯೋಗದಲ್ಲಿ ಭಾಗಿಯಾಗಿ ಈ ಶಿಕ್ಷಣ ಕ್ರಮಕ್ಕೆ ಪ್ರವೇಶಾತಿ ಪಡೆಯಲಿ ಅಂತೇಳಿ ತಮ್ಮನ್ನು ಕೇಳ್ಕೊಳ್ತೀನಿ. ನಮಸ್ತೆ.